ಸಮುದಾಯ ಆರೋಗ್ಯ ಕೇಂದ್ರದ ಅವ್ಯವಸ್ಥೆ ವಿರೋಧಿಸಿ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ. ಎಸ್, ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರ ಸಮಸ್ಯೆಗಳ ಆಗರವಾಗಿದ್ದು, ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ಸಿಗದೆ ಗಂಭೀರ ಸಮಸ್ಯೆಗಳು ಉದ್ಭವಿಸುತ್ತಿದ್ದು, ಇದನ್ನು ಸರಿಪಡಿಸುವಂತೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ದಿನಾಂಕ 13 ಶನಿವಾರದಂದು ಹಮ್ಮಿಕೊಳ್ಳಲಾಗಿತ್ತು. ಡಿಸೆಂಬರ್ 12 ಶುಕ್ರವಾರ ಮಧ್ಯರಾತ್ರಿಗೆ ಪಟ್ಟಣದ ಬೇಪಾರಿ ಸಮಾಜದ ಯುವಕನೋರ್ವ ತೀವ್ರ ಹೃದಯಾಘಾತಕ್ಕೆ ಒಳಗಾಗಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಕರೆ ತಂದಾಗ ಅಲ್ಲಿ ಸೂಕ್ತ ಚಿಕಿತ್ಸೆ ಸಿಗದ ಕಾರಣ ಆತ ಪ್ರಾಣ ಕಳೆದುಕೊಂಡಿದ್ದಾನೆ ಅಂತ ಆರೋಪಿಸಿ ಕರ್ತವ್ಯ ಲೋಪ ಎಸಗಿರುವ ವೈದ್ಯರನ್ನ ಅಮಾನತುಗೊಳಿಸಬೇಕು ಹಾಗೂ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆ ಸೌಲಭ್ಯಗಳನ್ನು ಒದಗಿಸಬೇಕು ಅಂತ ಆಗ್ರಹಿಸಿ ನೂರಾರು ಜನರು ಮೃತ ವ್ಯಕ್ತಿಯ ಮನೆಯಿಂದ ಸಮುದಾಯ ಆರೋಗ್ಯ ಕೇಂದ್ರದವರೆಗೆ ಶಾಂತ ರೀತಿಯ ಪ್ರತಿಭಟನಾ ಮೆರವಣಿಗೆ ನಡೆಸಿ ಸಮುದಾಯ ಆರೋಗ್ಯ ಕೇಂದ್ರದ ಮುಂದೆ ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನಾಕಾರರ ಮನವೊಲಿಸಲು ಸಾಕಷ್ಟು ಪ್ರಯತ್ನ ಅಧಿಕಾರಿಗಳು ಮಾಡಿದ್ರು ಕೂಡ ಒಪ್ಪದೇ ಇದ್ದಾಗ ತಹಸೀಲ್ದಾರ್ ಶ್ರೀಮತಿ ಡಾಕ್ಟರ್ ವಿನಯ ಹೂಗಾರ್ ಅವರು ಸ್ಥಳಕ್ಕೆ ಆಗಮಿಸಿ ಕರ್ತವ್ಯ ಲೋಪ ಎಸಗಿದ ಸಿಬ್ಬಂದಿಯ ಮೇಲೆ ಕ್ರಮ ಜರುಗಿಸಲು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಲಿಖಿತ ರೂಪದ ಶಿಫಾರಸು ಪತ್ರವನ್ನ ಬರೆದಿದ್ದಾಗಿ ತೋರಿಸಿದಾಗ ಮುಂದೆ ಹೀಗಾಗದಂತೆ ನೋಡಿಕೊಳ್ಳುವುದಾಗಿ ಭರವಸೆ ನೀಡಿದ್ದರಿಂದ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ಹಿಂತೆಗೆದುಕೊಂಡರು.
ಆಂಬುಲೆನ್ಸ್ ಸರ್ವಿಸ್ ರೆಡಿ ಆಗೈತಿ. ಅದು ಸರ್ವಿಸ್ ರೆಡಿ ಆಗೈತಿ. ಆಮೇಲೆ 100 ಬೆಡ್ ಹಾಸ್ಪಿಟಲ್ ಏನು ನಿಮ್ದು ಪ್ರಪೋಸಲ್ ಇತ್ತು, ಅದನ್ನ ಕಳಿಸಿದಾರು. ಸೊ ಈಗಿನ ಮಟ್ಟಿಗೆ 50 ಬೆಡ್ಡಿಂದ ಅದನ್ನ ರೆಡಿ ಮಾಡ್ತಿದ್ದಾರೆ. ಅಲ್ಲಿ ಇಲ್ಲಿಂದ ಡಿಸ್ಟ್ರಿಕ್ಟ್ ಹೆಲ್ತ್ ಇದು ಆಫೀಸರ್ಗೆ ಹೋಗಿದೆ, ಅಲ್ಲಿಂದ ನೆಕ್ಸ್ಟ್ ಗೌರ್ಮೆಂಟಿಗೆ ಹೋಗಿದೆ, ಅಲ್ಲಿ ರೆಡಿ ಆಗ್ತಿದೆ. ಸೊ ಅದನ್ನು ನೆಕ್ಸ್ಟ್ ಆಗುತ್ತಂತ ಹೇಳಿದ್ದಾರೆ ಈಗ. ಸೊ ಇನ್ನೂ ಏನೇನು ಅನಾನುಕೂಲಗಳಿದಾವೆ ಇಲ್ಲಿ ಹಾಸ್ಪಿಟಲ್ ಅಲ್ಲಿ, ಅದನ್ನೆಲ್ಲ ಕೇಳ್ಕೊಂಡಿದ್ವಿ.
ಟೈಮ್ಲಿ ಡೆಲಿವರಿ ಆಫ್ ಏನ್ ಮೆಡಿಸಿನ್ಸ್ ಎಲ್ಲ ಏನೇನು ಸ್ಟಾಕ್ ಇಲ್ಲ, ಸ್ಟಾಕ್ ಇದೆ ಅಂತ ನೀವೇನು ಹೇಳ್ತಿದ್ದೀರ ಅದನ್ನೆಲ್ಲ ಚೆಕ್ ಮಾಡಿ ಕರೆಕ್ಟಾಗಿ ಸ್ಟಾಕ್ ಮೇಂಟೈನ್ ಮಾಡೋಕ್ಕೂ ಕೂಡ ಅವರಿಗೆ ಹೇಳಿದ್ದೀವಿ ಈಗ. ಸೊ ಇನ್ಮೇಲೆ ಈ ರೀತಿ ಅಹಿತಕರವಾದ ಘಟನೆ ನಡಿಲಾರ್ದಂಗೆ ನೋಡ್ಕೊಳಕ್ಕೆ ಅವರಿಗೂ ಹೇಳಿದ್ದೀವಿ. ಡ್ಯೂಟಿ ಡಾಕ್ಟರ್ಸ್ ಯಾರಿದ್ದಾರೆ ಅವ್ರದ್ದೆಲ್ಲ ಒಂದು ಲಿಸ್ಟ್ ಹಾಕಕ್ಕೆ ಹೇಳಿದೀವಿ. ನೈಟ್ ಡ್ಯೂಟಿ ಯಾರ್ದಿರುತ್ತಲ್ಲ, ಸೊ ಅವ್ರದ್ದು ನೇಮ್ ಹಾಕ್ಬಿಟ್ಟು ಅಲ್ಲಿ ಡಿಸ್ಪ್ಲೇ ಮಾಡಕ್ಕೆ ಹೇಳಿದೀವಿ. ಇನ್ಮೇಲೆ ನಿಮಗೂ ಕೂಡ ಅದು ಯಾರು ಡ್ಯೂಟಿ ಡಾಕ್ಟರ್ ಇರ್ತಾರೆ ಅನ್ನೋದೊಂದು ಡಿಸ್ಪ್ಲೇ ಸಿಗುತ್ತೆ. ಸೊ ಏನಾದ್ರೂ ಕಂಪ್ಲೇಂಟ್ಸ್ ಇದ್ರೆ CMOಗೆ ಕಾಲ್ ಮಾಡಿ ಹೇಳ್ರಿ. ಸೊ ಇನ್ಮೇಲೆ ಈ ರೀತಿ ಅಹಿತಕರ ಘಟನೆ ಆಗ್ಲಾರ್ದಂಗೆ ನೋಡ್ಕೊಳೋಣ ಎಲ್ಲರೂ ಸೇರಿ. ಈಗ ಎಲ್ಲರೂ ತಮ್ ತಮ್ ಏನಿದೆ ಅದನ್ನ ಹೇಳಿ ಹೇಳಿ ಇದನ್ನ ಮುಗ್ಸೋಣ ಇಲ್ಲಿಗೆ. ನೆಕ್ಸ್ಟ್ ಈ ರೀತಿ ಅಹಿತಕರ ಘಟನೆ ಆಗದೆ ಇರ್ತಾರೆ ನೋಡ್ಕೊಳ್ಳೋಣ.
ಈ ಸಮಯದಲ್ಲಿ ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಸತೀಶ್ ತಿವಾರಿ, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಶೈಲ್ ಹುಕ್ಕೇರಿ, PSI Shrimati ಜ್ಯೋತಿ ಖೋತ್, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಜೈ ಭೀಮ್ ಮುತ್ತಗಿ, ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ಅಧ್ಯಕ್ಷ ಮಹಮ್ಮದ್ ಶಫೀಕ್ ಇನಾಮ್ದಾರ್, ಬೇಪಾರಿ ಸಮಾಜದ ಅಧ್ಯಕ್ಷ ರಫೀಕ್ ಬೇಪಾರಿ, ಗುರುಪ್ರಸಾದ್ ಬಿಜಿ ಸೇರಿದಂತೆ ಅನೇಕ ಹಿರಿಯರು, ಹೋರಾಟಗಾರರು ಉಪಸ್ಥಿತರಿದ್ದರು.
ಕಾರ್ಯಗಳು ತಾಳಿಕೋಟೆಯಲ್ಲಿ ಕರ್ತವ್ಯದ ವೈದ್ಯರ ಮೇಲೆ ಕ್ರಮ ಜರುಗಿಸುವಂತೆ ಕಂಪ್ಲೇಂಟ್ ಮೇಲಿನ ವಿಷಯ ಉಲ್ಲೇಖಿಸಿರುವ ಸಂಬಂಧ ದಿನಾಂಕ 13/12ರಂದು ರಾತ್ರಿ 3 ಗಂಟೆಗೆ ಶ್ರೀ ಸೋಫಿ ಅಬ್ದುಲ್ ತಂದೆ ಟಿಪ್ಪು ಬೇಪಾರಿ ಇವರು ಚಿಕಿತ್ಸೆಗಾಗಿ ಬಂದಾಗ ರಾತ್ರಿ ಕರ್ತವ್ಯದ ವೈದ್ಯಾಧಿಕಾರಿ ಇಲ್ಲದೇ ಇರುವುದರಿಂದ ಚಿಕಿತ್ಸೆ ನೀಡಲು ತೊಂದರೆಯಾಗಿದ್ದು, ಇವರ ಅನುಪಸ್ಥಿತಿಯಲ್ಲಿ ಆಸ್ಪತ್ರೆಯ ಸ್ಟಾಫ್ ನರ್ಸ್ ಅವರು ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗೆ ಜಿಲ್ಲಾ ಆಸ್ಪತ್ರೆಗೆ ರೆಫರ್ ಮಾಡಿರುತ್ತಾರೆ. ಕಾರಣ ಸದರ ರೋಗಿಯವರು ಸಮುದಾಯ ಕೇಂದ್ರದ ಆಂಬುಲೆನ್ಸ್ ಕಳಿಸುತ್ತಾರೆ. ಆದರೆ ಮಾರ್ಗ ಮಧ್ಯದಲ್ಲಿ ಸದರಿ ರೋಗಿಯು ಮೃತಪಟ್ಟಿರುತ್ತಾರೆ. ಕಾರಣ ರಾತ್ರಿ ಸಮಯದಲ್ಲಿ ಕರ್ತವ್ಯದ ವೈದ್ಯರ ಮೇಲೆ ಸೂಕ್ತ ಕ್ರಮ ಕುರಿತು ಅಧ್ಯಕ್ಷರು ಇವರು ಕಂಪ್ಲೇಂಟ್ ಕೊಟ್ಟಿದ್ದು ಬರ್ದಿದೆ. ಇವರ ನೇತೃತ್ವದಲ್ಲಿ ಸುಮಾರು 50ಕ್ಕಿಂತ ಹೆಚ್ಚು ಜನರು ಈ ಕಾರ್ಯಾಲಯದ ಆವರಣದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಕಾರಣ ದಿನಾಂಕ 13/12ರಂದು ನೀವು ಕರ್ತವ್ಯದಲ್ಲಿ ಇಲ್ಲದೇ ಇರುವಂತದ್ದು ಕಂಡು ಬಂದಿರುತ್ತದೆ. ಕಾರಣ ನೀವು ಸರ್ಕಾರಿ ಕೆಲಸದಲ್ಲಿ ನಿಷ್ಕಾಳಜಿತನ ತೋರಿಸಿದ್ದು ಮೇಲ್ನೋಟಕ್ಕೆ ಕಂಡು ಬಂದಿರುತ್ತದೆ. ಕಾರಣ ಈ ನೋಟಿಸ್ ಕೊಟ್ಟ ತಕ್ಷಣ ನನ್ನ ಸಮಕ್ಷ ಒಂದು ಲಿಖಿತ ರೂಪದಲ್ಲಿ ಹೇಳಿಕೆ ಸಲ್ಲಿಸಲು ಸೂಚಿಸಲಾಗಿದೆ.
ಎಸ್ ಬಂಧುಗಳೇ, ಕರ್ತವ್ಯ ಲೋಪವೆಸಗಿದ ಅಧಿಕಾರಿಗಳಿಗೆ ಸೂಕ್ತ ಕ್ರಮ ಆಗುವುದೋ ಇಲ್ಲವೋ ಎನ್ನೋದನ್ನ ಕಾಯ್ದು ನೋಡೋಣ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. ಇಂಥ ಬಗೆ ಬಗೆಯ ಸುದ್ದಿಯನ್ನ ವೀಕ್ಷಿಸಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Suresh Dodmani, Rashtra Kranti TV news, Talikote.